ಇವತ್ತು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಕೃಷ್ಣಾ ನದಿಯ ಬತ್ತಿ ಹೋಗಿದ್ದ ಕಾರಣಕ್ಕಾಗಿ ಇವತ್ತಿನ ದಿನ ಜನ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರಿನ ಅಭಾವ ಬಹಳ ತೊಂದರೆ ಇದ್ದು, ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಕ್ಕಾಗಿ ಜನಪ್ರತಿನಿಧಿಗಳ ಮನವಿಯನ್ನು ಕೊಟ್ಟಿದ್ರೂ ಕೂಡ ಅವರ ಮನವಿಗೆ ಸ್ಪಂದನೆ ಮಾಡಲಾರದೇ ಈ ಒಂದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಏನು ರೈತರ ಭವನಗಳಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ದಿನಮಾನದಲ್ಲಿ ನಮಗೆ ಮೊನ್ನೆ ಕೊಡಸಲಿಗೆಯಲ್ಲಿ ನಡೆದಿರ್ತಕ್ಕಂಥ ರೈತ ಹೋರಾಟದ ಒಂದು ಮುಂದಾಳತ್ವದಲ್ಲಿ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಕೃಷ್ಣಾ ನದಿಗೆ ನೀರಿನ ಅಭಾವ ಈಗಾಗಲೇ ತೊಂದರೆಯಾಗಿದ್ದನ್ನು ಜಿಲ್ಲಾ ಆಡಳಿತ ಹಾಗೂ ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೆವು. ಅದರ ಪರಿಣಾಮವಾಗಿ ಇವತ್ತು ಮುತ್ತೂರು ಇರ್ಬೋದು, ಅಥಣಿ ತಾಲೂಕಿನ ಜಿಂಜಿರವಾಡ ಗ್ರಾಮದ ಹಾಗೂ ಜಮಖಂಡಿ ತಾಲೂಕಿನ ನೆರೆಹಳ್ಳಿ ತುರ್ಚಿ ಗ್ರಾಮ ಹಾಗೂ ಕಡಕೋಳ ಕಂಕನವಾಡಿ ಗ್ರಾಮದ ರೈತರಿಗೆ ಈಗಾಗಲೇ ನೀರಿನ ಬವಣೆ ಇಲ್ಲಿ ಮುತ್ತೂರಿನಲ್ಲಿರ್ತಕ್ಕಂಥ ಈಗಾಗಲೇ ತಾವು ನೋಡ್ತಕ್ಕಂಥ ನದಿಯ ಪ್ರವಾಹ ಈಗ ಒಂದು ಮುತ್ತೂರು ಹಾಗೂ ಜಿಂಜಿರವಾಡ.
ಕೆಳಗೆ ಹೋಗುನು. ಬ್ರಿಡ್ಜ್ ಮಗ್ಗಲ ಮೇಲೆ ನಾವು ಈ ದಂಡೆ ಹಿಡ್ದ ದಂಡೆ. ಕೆಳಗೆ ಹೋಗೋಣ.